Hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ ಅಂತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಇವತ್ತಿನ ಒಂದು ವಿಡಿಯೋದ ಇಂಟೆನ್ಷನ್ ಬಂದುಬಿಟ್ಟು ತಮ್ನೇಲ್ನಾಗೆಲ್ಲ ಗೊತ್ತೈತಿ, ತಮ್ನೇಲ್ನಾಗೆಲ್ಲ ಹಾಕೇ ಬಿಟ್ಟನು. ಆ ಒಂದು ತಮ್ನೇಲ್ ನೋಡಿಬಿಟ್ಟು ಈ ಒಂದು ವಿಡಿಯೋನ ಓಪನ್ ಮಾಡಿರ್ತೀರಿ. ನೀವು ಇನ್ನೊಂದು ಸಲ ಹೇಳ್ತಾನೆ, ಕ್ಲಾರಿಟಿ ಸಿಗೋಬೇಕಂತೇಳಿ. ನೀವೇನಾರ ಯೂಟ್ಯೂಬರ್ ಆಗಿದ್ದೀರಪ್ಪ ಅಂದ್ರೆ, ಆ ಥರ ಯೂಟ್ಯೂಬರ್ ಅಂದ್ರೆ ಏನು, ಈಗ ಆಲ್ರೆಡಿ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿ ವೀಡಿಯೋಗಳು ಅಪ್ಲೋಡ್ ಮಾಡ್ತಿರ್ತೀರಿ. ಒಂದು 200 300 ವೀಡಿಯೋ ಆಗಿರ್ತಾವೆ ನಿಮ್ಮ. ಈಗ ಸಡನ್ನಾಗಿ copyright strike ಬರ್ತೈತಿ. copyright strike ಬರೋಣ ಏನು ಮಾಡ್ಕೊಳೋದು ಗೊತ್ತಾಗಂಗಿಲ್ಲ. ಸೊ ಫ್ರೆಂಡ್ಸ್, ನಾ ಹೇಳಕ್ಕೆ ಹೊಂಟಿರೋದು copyright strike ಬಗ್ಗೆ, ಕ್ಲೈಮ್ ಬಗ್ಗೆ ಅಲ್ಲ. ಕ್ಲೈಮ್ ಬಂದ್ರೆ ಟೆನ್ಷನ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ನಿಮ್ಮ ಚಾನಲ್ಗೆ ಯಾವ ಥರ ತೊಂದರೆ ಅನ್ನೋದು ಇರೋಂಗಿಲ್ಲ. ಅಕಸ್ಮಾತ್ ಸ್ಟ್ರೈಕ್ ಬಂತಪ್ಪ ಅಂದ್ರೆ ಇವತ್ತಿನ ಒಂದು ವಿಡಿಯೋನ ನೋಡಿರಿ ಮತ್ತು ನಿಮ್ಮ ಒಂದು ಫ್ರೆಂಡ್ಸ್ ಸರ್ಕಲ್ನಾಗೂ ಈ ಒಂದು ವಿಡಿಯೋನ ಶೇರ್ ಮಾಡಿರಿ. copyright strike ಬಂದ್ರೆ ಏನು ಮಾಡಬೇಕು ಅಂತೇಳಿ ಇವತ್ತಿನ ಒಂದು ವಿಡಿಯೋದಾಗ ತಿಳಿಸ್ಕೊಡತ್ನು. ನಿಮಗೆ ಈಸಿ ಆಗುವಂಗೆ ತಿಳಿಸ್ಕೊಡತ್ನು ಮತ್ತು ನೀವು ಏನು ಮಾಡಬೇಕು, ಏನು ಮಾಡಬಾರ್ದು ಪ್ರತಿಯೊಂದನ್ನು ಹೇಳ್ತೀನಿ. ವಿಡಿಯೋನ ಪೇಷನ್ಸಿಂದ ಪೂರ್ತಿಯಾಗಿ ನೋಡಿರಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಹೊಸಬ್ರು ಯಾರೆಲ್ಲ ನೋಡತ್ತಿರಲಿ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳತ್ನು. ಇನ್ನೊಂದು ಸಲ ನಿಮಗೆ ವಿಷಯನ ತಡ ಮಾಡೋದು ಬೇಡ, ಸ್ಟಾರ್ಟ್ ಮಾಡ್ತಾನು. ಮೊದಲಿಗೆ ಬಂದ್ಬಿಟ್ಟು copyright strike. Copyright strike ಬತ್ತಪ್ಪ ಅಂದ್ರೆ ಏನು ಮಾಡಬೇಕು? ನಾನು ನಿಮ್ಗೆ ಎರಡು ಇವನ್ ಕಂಡೀಷನ್ ಹೇಳ್ತೀನಿ, ನಾನು ನಿಮ್ಗೆ ಎರಡು ಇವನ್ ಹೇಳ್ತೀನಿ ಸಜೆಷನ್ನ, ಅವನ್ನ ಫಾಲೋ ಮಾಡಿರಿ. ಒಂದೇದು ಬಂದುಬಿಟ್ಟು copyright strike ಯಾವ ಒಂದು ವಿಡಿಯೋಕ್ಕೆ ಬಂದಿರತ್ತಲೆ ಆ ಒಂದು ವಿಡಿಯೋನ ನೀವು ಡಿಲೀಟ್ ಮಾಡೋಕೆ ಹೋಗಬ್ಯಾಡ್ರಿ. ಎಲ್ಲರೂ ಮಾಡೋದು ಮೇನ್ ಮಿಸ್ಟೇಕ್ ಇದೆ. copyright strike ಬತ್ ಬತ್ ಅನ್ನೋಕೆ ಡಿಲೀಟ ಮಾಡ್ತಾರೆ ವಿಡಿಯೋ. ಅಂದ್ರೆ ಏನು, ಅಲ್ಲಿ ನೀವು ವಿಡಿಯೋ ಡಿಲೀಟ್ ಮಾಡೋದ್ರಿಂದ ಏನೇನೆಲ್ಲ ಕನ್ಫರ್ಮ್ ಆಕೈತಪ್ಪ ಅಂದ್ರೆ ಯೂಟ್ಯೂಬ್ದವ್ರಿಗೆ ನೀವು ತಪ್ಪ ಮಾಡಿರಿ ಅಂದಂಗೆ. ಅಲ್ಲಿ ವಿಡಿಯೋ ನೀವು ತಪ್ಪು ಮಾಡಿರಿ ಅಂತೇಳಿ 100% ಕನ್ಫರ್ಮ್ ಆಕೈತಿ. ನೀವು ಏನೂ ತಪ್ಪು ಮಾಡಿಲ್ಲ ಅಂತೇಳಿ ಪ್ರೂವ್ ಆಗ್ಬೇಕಂದ್ರೆ ನೀವು ವಿಡಿಯೋನ ಡಿಲೀಟ್ ಮಾಡೋಕೆ ಹೋಗಬಾರ್ದು. ಅಕಸ್ಮಾತ್ ನಿಮ್ಮ ಮ್ಯಾಲೆ ನಿಮ್ಗೆ ನಂಬಿಕೆ ಇತ್ತಪ್ಪ ಅಂದ್ರೆ, ನನ್ನ ಒಂದು ಕಂಟೆಂಟ್ ಐತಿ ಅದ, ನನ್ನ ಒಂದು ಓನ್ ಕಂಟೆಂಟ್ ಐತಿ, ನಾ ಇನ್ನೊಬ್ರ ಕಂಟೆಂಟ್ ಹಾಕಿಲ್ಲ, ನಾ ಇನ್ನೊಬ್ರ ಮ್ಯೂಸಿಕ್ಕನ್ನು ಆ್ಯಡ್ ಮಾಡಿಲ್ಲ, ನಾ ಏನೂ ಕೂಡ ಇನ್ನೊಬ್ಬರ ಕಡೆಯಿಂದ ಏನೂ ಎಕ್ಸ್ಪೆಕ್ಟ್ ಮಾಡಿಲ್ಲ, ನನ್ನ ಸ್ವಂತ ಎಫರ್ಟಿಂದ ನಾನು ವೀಡಿಯೋನ ಕ್ರಿಯೇಟ್ ಮಾಡೀನಿ ಅಂತೇಳಿ ನಿಮ್ಗೆ ಹೋಪ್ ಇತ್ತಪ್ಪ ಅಂದ್ರೆ ವೀಡಿಯೋನ ಡಿಲೀಟ್ ಮಾಡೋಕೆ ಹೋಗಬೇಡ್ರಿ. ಇನ್ನೊಂದು ಇದು ಒಂದೇದಿದೆ, ನೀವು ಹಿಂಗೆ ವೀಡಿಯೋ ಡಿಲೀಟ್ ಮಾಡೋದ್ರಿಂದ ಸರೆಂಡರ್ ಆದಂಗೆ ನೀವು ಅವ್ರಿಗೆ. ಸರೆಂಡರ್ ಅಂದ್ರೆ ಏನು, ನೀವು ಒಪ್ಕೊಂಡಂಗೆ ಒಪ್ಕೊಂಡ್ಬಿಡ್ತೀರಿ ನೀವು, ಹೌದು ನನ್ನ ತಪ್ಪೈತಿ, ನಾ ಇದನ್ನ ವೀಡಿಯೋ ಡಿಲೀಟ್ ಮಾಡ್ತೀನಿ ಅಂತೇಳಿ ಒಪ್ಕೊಂಡ್ಬಿಟ್ರಿ ಅಂದಂಗೆ ಅದ್ರ ಅರ್ಥ. ವೀಡಿಯೋನ ಡಿಲೀಟ್ ಮಾಡೋಕೆ ಹೋಗ್ಬೇಡ್ರಿ. ಇದು ಒಂದೇ ಸಜೆಷನ್. ಇನ್ನು ಎರಡನೇದು ಬಂದ್ಬಿಟ್ಟು, ನಿಮಗೆ ಯಾರು ಕಾಪಿರೈಟ್ ಸ್ಟ್ರೈಕ್ನ ಕೊಟ್ಟಿರ್ತಾರಲ್ಲ ಅವರು ಇಮೇಲ್ ID ಮತ್ತು ಅವರು ವಿತ್ ಜಿಮೇಲ್ಗೆ ಅದು ಮೇಲ್ ಬಂದಿರ್ತೈತಿ. ಅವ್ರ ಇಮೇಲ್ ID ಸಮೇತ ಒಂದು ಮೇಲ್ ಬಂದಿರ್ತೈತಿ. ಯಾವ ಒಂದು ವಿಡಿಯೋ ಹಾಕ್ಯಾರು, ಆ ವಿಡಿಯೋದಾಗ ಯಾವ ಒಂದು ಫೋಟೋ ಅದಾವ, ಯಾವ ಒಂದು ಮ್ಯೂಸಿಕ್ ಹಾಕ್ಯಾರು ಎಲ್ಲನೂ ಅಲ್ಲಿ ಕರೆಕ್ಟಾಗಿ ಹೇಳ್ತಾರೆ, ರೀಸನ್ನು ಕೊಟ್ಟಿರ್ತಾರೆ. ಈ ರೀಸನ್ ನೀವು ಜಿಮೇಲ್ದಾಗ ಹೋಗ್ಬಿಟ್ಟು ಚೆಕ್ಔಟ್ ಮಾಡ್ಕೊಂಡು ನೋಡ್ಕೋಬೋದು. ಅವಾಗ ಆ ಒಂದು ಇಮೇಲ್ ಐಡಿಗೆ ನೀವು ರಿಕ್ವೆಸ್ಟ್ ಮಾಡ್ಕೊಂಡು ಅದನ್ನು ನೀವು ರಿಮೂವ್ ಮಾಡಿಸ್ಬೋದು.
ಸೊ ಫ್ರೆಂಡ್ಸ್, ಇನ್ನೊಂದು ಸಲ ಕ್ಲಾರಿಟಿ ಕೊಡ್ತೀನಿ ನಿಮ್ಗೆ. ಸೊ ಫ್ರೆಂಡ್ಸ್, ನಿಮ್ಗೆ ನಿಮ್ಮ ಒಂದು ಜಿಮೇಲ್ ID ಏನಿರತ್ತಲ್ಲ, ನಿಮ್ಮ ಒಂದು you tube channel link ಕೊಟ್ಟಿರ್ತಿರಲ್ಲ, ಲಿಂಕ್ ಆ ಒಂದು ಜಿಮೇಲ್ ID ಕೊಟ್ಟಿರ್ತಿರಲ್ಲ, ಆ ಒಂದು ಜಿಮೇಲ್ ಐಡಿಗೆ ನಿಮ್ಮದೊಂದು ಕಾಪಿರೈಟ್ ಸ್ಟ್ರೈಕ್ ಬಂದದ್ದು ಮೇಲ್ ಬರ್ತೈತಿ. ಮೇಲ್ನ ಯಾರು ಕಳಿಸ್ತಾರಪ್ಪ ಅಂದ್ರೆ, ಯಾರು ಸ್ಟ್ರೈಕ್ ಕೊಟ್ಟಿರ್ತಾರಲ್ಲ ಅವರ ಒಂದು ಇಮೇಲ್ ID ಮುಖಾಂತರ ಅದೊಂದು ಮೇಲ್ ಅನ್ನೋದು ಬರ್ತೈತಿ ನಮ್ಮ ಒಂದು ಇಮೇಲ್ ಐಡಿಗೆ. ಮತ್ತು ಅದು ರೀಸನ್ನು ಕೊಟ್ಟಿರ್ತಾನು, ಯಾವ ಒಂದು ವಿಡಿಯೋ ಅನ್ನೋದು ಕೊಟ್ಟಿರ್ತಾನೋ, ಎದಕ್ಕೆ ಕೊಟ್ಟಿರ್ತಾನೆ ಅನ್ನೋದು ಕೊಟ್ಟಿರ್ತಾನೋ, ಎಲ್ಲನೂ ಕೊಟ್ಟಿರ್ತಾನೆ. ಕಂಪ್ಲೀಟಾಗಿ ಬರ್ದ ಕೇಶಿಂದ ಮೇಲ್ ಕಳ್ಸಿರ್ತಾನೋ. ಅದನ್ನು ನಾವು ನೋಡ್ಕೊಂಡು ಕೇಶಿಂದ ತಪ್ಪಿತ್ತು ಅಂದ್ರೆ ತಪ್ಪೈತೆ ಅಂತೇಳಿ ಒಪ್ಕೊಂಡ್ರೆ ರಿಕ್ವೆಸ್ಟ್ ಮಾಡೋದು. ಇಲ್ಲಪ್ಪ ಅಂದ್ರೆ ಅದನ್ನು ಬಿಟ್ಬಿಟ್ಟು ನೀವು 90 ದಿನ ವೇಟ್ ಮಾಡ್ಬೇಕು. ಸೊ ಫ್ರೆಂಡ್ಸ್, ವಿಡಿಯೋನ ಡಿಲೀಟ್ ಮಾಡಬೇಡ್ರಿ ಅಂತೇಳಿ ಒಂದನೇ ಸಲ ಹೇಳೀನಿ. ಎರಡನೇ ಸಲ ಬಂದುಬಿಟ್ಟು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಹೇಳಿದ್ನಿ. ರಿಕ್ವೆಸ್ಟ್ ಯಾವ ಥರ ಮಾಡೋದಪ್ಪ ಅಂದ್ರೆ, ಜಿಮೇಲ್ ID ಬಂದಿರತಿ, ಯಾರೋ ಒಬ್ಬ ಓನರ್ ನಮ್ಗೆ ಸ್ಟ್ರೈಕ್ ಕೊಟ್ಟಿರ್ತಾರಲ್ಲ, ಆ ಒಂದು ಓನರ್ಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ರಿಮೂವ್ ಮಾಡಿಸೋದು. ಇವೆರಡು ಬಿಟ್ಟರಪ್ಪ, ಇವೆರಡು ಮಾಡಿದ ಮೇಲೆ ಮೂರನೇದೊಂದು ಬರ್ತೈತಿ, 90 ದಿನ ವೇಟ್ ಮಾಡ್ಬೇಕು. ಅಕಸ್ಮಾತ್ ನಿಮ್ದು ಏನಾದ್ರು ತಪ್ಪಿತ್ತಪ್ಪ ಅಂದ್ರೆ 90 ದಿನ ನೀವೇನು ಮಾಡ್ಕಪ್ಪ ಅಂದ್ರೆ ಆ ಒಂದು ಸ್ಟ್ರೈಕ್ ಹೋಗೋ ಮಟ್ಟ ವಿಡಿಯೋಗಳನ್ನ ಅಪ್ಲೋಡ್ ಮಾಡೋಕೆ ಹೋಗಬೇಡ್ರಿ. ಸೊ ಫ್ರೆಂಡ್ಸ್, ಇನ್ನೊಂದು ಸಲ ಕ್ಲಾರಿಟಿ ಕೊಡ್ತೀನಿ ನಿಮಗೆ. 90 ದಿನ ಆಗೋ ಮಟನೂ ನಿಮ್ಗೆ ಯಾವುದೋ ಸ್ಟ್ರೈಕ್ ಬರಲಿಲ್ಲಪ್ಪ, ಅದೊಂದು ಸ್ಟ್ರೈಕ್ ಬಿಟ್ಟು 90 ದಿನದ ಮಟ್ಟ ನೀವು ವೇಟ್ ಮಾಡಿದ್ರಪ್ಪ ಅಂದ್ರೆ ಆ ಒಂದು ಸ್ಟ್ರೈಕ್ ಏನೈತಿಲ್ಲ, ಆಟೋಮೆಟಿಕ್ಲಿ ಅದು ರಿಮೂವ್ ಆಕೈತಿ. ನೀವು ಹೆಂಗಿದ್ದಂಗೆ ನಿಮ್ಮ ಒಂದು ಚಾನಲ್ನ ನೀವು ಮತ್ತೆ ಮೇಂಟೈನ್ ಮಾಡ್ಕೊತ ಹೋಗ್ಬೋದು. ಬೇರೆ ಬೇರೆ ಕಂಟೆಂಟ್ಗಳು ಏನು ಮಾಡ್ತಿರಲ್ಲ ಕಂಟೆಂಟ್ಗಳನ್ನ, ಆ ಕಂಟೆಂಟ್ಗಳನ್ನ ನೀವು ಮತ್ತೆ ಪದೇ ಪದೇ ಮಾಡ್ಕೊತ ಹೋಗ್ಬೋದು. ಆದರೆ ಇನ್ನೊಬ್ರ ಕಂಟೆಂಟ್ನ ಯೂಸ್ ಮಾಡೋಕೆ ಹೋಗಬೇಡ್ರಿ. ಸೊ ಫ್ರೆಂಡ್ಸ್, ಇಷ್ಟು copyright strike ಬಂದ್ರೆ ಈ ಮೂರು ಸಜೆಷನ್ ಅಂದ್ರೆ ಈ ಮೂರು ಮೆಥಡ್ಗಳನ್ನ ಫಾಲೋ ಮಾಡಿರಿ. ಆದಷ್ಟು ನಿಮ್ಮ ಒಂದು ಚಾನಲ್ಗೆ ಯಾವುದೇ ಥರ ಫೇಕ್, ಯಾವುದೇ ಥರ ಪೆಟ್ಟು ಅನ್ನೋದು ಬರೋಂಗಿಲ್ಲ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತು ನಿಮ್ಮ ಮುಂದಿನ ಒಂದು ಟಾಪಿಕ್ನಾಗ ಭೇಟಿ ಹಾಕೋನು. ಸೊ ಫ್ರೆಂಡ್ಸ್, ಅಲ್ಲಿವರೆಗೂ ಟಾಟಾ.